ಜ್ಯೋತಿರ್ಗಮಯ.
ವಿಶೇಷವಾದಂತಹ ಒಂದು ಸೂಚನೆಯನ್ನು ಕೊಡ್ತೇನೆ. ಮನುಷ್ಯನಿಗೆ ಆಹಾರ ಅನ್ನುವಂಥದ್ದು ಅತ್ಯಂತ ಮುಖ್ಯ. ಆಹಾರವನ್ನು ನಾವು ಸೇವಿಸಬೇಕು. ಆದರೆ ಆಹಾರಗಳಲ್ಲಿ ಒಂದು ನಿಬಂಧನೆಗಳು ಇರುತ್ತೆ. ದೈವತಾ ಸನ್ನಿಧಿಗೆ ಹೋಗಬೇಕಾದ್ರೆ ಮಾಂಸ ಆಹಾರವನ್ನು ಸೇವಿಸಬಾರದು. ಒಂದು ಎಲ್ಲ ಒಂದು ಶುಭ ಕಾರ್ಯಗಳಿಗೆ ನಾವು ಹೋಗ್ತಾ ಇದ್ದೀವಿ ಅಂತ ಅಂದ್ರೆ ಮಾಂಸಾಹಾರವನ್ನು ಸೇವಿಸಬಾರದು. ಅಂದ್ರೆ ಒಂದು ಮದುವೆಯ ಮಾತುಕತೆಗೆ ಹೋಗ್ತಾ ಇದ್ದೀರಿ, ಒಂದು ಮದುವೆ ಹೆಣ್ಣು ಗಂಡನ್ನ ನೋಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಯಾವುದೋ ಒಂದು ಶುಭ ವಿಚಾರವನ್ನ ಮಾತನಾಡ್ಲಿಕ್ಕೆ ಹೋಗ್ತೀರಿ, ಒಂದು ಸೈಟನ್ನು ತೆಗೆದುಕೊಳ್ಳಲಿಕ್ಕೋ, ಒಂದು ವ್ಯವಹಾರವನ್ನು ಮಾಡ್ಲಿಕ್ಕೋ, ಒಂದು ಚಿನ್ನವನ್ನು ಖರೀದಿ ಮಾಡ್ಲಿಕ್ಕೋ, ದೇವಸ್ಥಾನಗಳಿಗೆ ಪ್ರವೇಶಕ್ಕೆ ಹೋಗ್ತಾ ಇದ್ದೀವಿ, ಇಲ್ಲ ನಮ್ಮ ದೇವರ ಮನೆಗೆ ನಾನು ಪೂಜೆ ಮಾಡ್ಲಿಕ್ಕೆ ಹೋಗ್ತಿದ್ದೀನಿ, ಇಂಥ ಸಮಯಗಳಲ್ಲಿ ಮಾಂಸ ಆಹಾರವನ್ನ ತ್ಯಜಿಸ್ಬೇಕು. ಅದನ್ನ ನಂತರದಲ್ಲಿ ಮಾಡ್ಕೊಳ್ಬೋದು. ನೀವು ಪೂಜಾ ಪುನಸ್ಕಾರಾದಿಗಳನ್ನ ಮಾಡಿದ ನಂತರದಲ್ಲಿಯೋ ಅಥವಾ ಯಾವುದೋ ಶುಭ ಕಾರ್ಯ ಮಾತುಕತೆಗೆ ಹೋದಾಗಲಿಯೋ ಮುಂಚಿತವಾಗಿ ಅದಾದ ನಂತರದಲ್ಲಿ ಬೇಕಾದ್ರೆ ಮಾಡ್ಕೊಳ್ಳಿ. ಆದರೆ ಅದನ್ನು ತಿಂದು ಹೋದಾಗ ಅದು ಅಶುಚಿಯನ್ನು ಸೃಷ್ಟಿ ಮಾಡುತ್ತೆ. ಅಶುಚಿಯನ್ನು ಸೃಷ್ಟಿ ಮಾಡಿ ಹೋದಾಗ, ಮಾಂಸಾಹಾರಗಳನ್ನು ತಿಂದಾಗ ದುಷ್ಟಶಕ್ತಿಗಳ ಕಣ್ಣು ಬೀಳುತ್ತೆ. ಆದ್ದರಿಂದ ಯಾವುದೇ ಒಂದು ಶುಭ ಕಾರ್ಯಗಳನ್ನು ಮಾಡಿ, ಒಂದು ದೇವತಾ ಸನ್ನಿಧಿಗೆ ಹೋಗಿ, ಯಾವುದೇ ದೇವತಾ ಕೈಂಕರ್ಯಗಳನ್ನು ಸಂಬಂಧಪಟ್ಟಂಥ ವಿಚಾರಗಳಿಗೆ ಹೋಗಿ ಅದನ್ನು ಮಾಂಸಾಹಾರವನ್ನು ತ್ಯಜಿಸಿ ಅನಂತರದಲ್ಲಿ ಶುಭ ಕಾರ್ಯಗಳಿಗೆ ಹೋಗಬೇಕು. ನೀವು ತಿಂದು ಹೋದಾಗ ಏನಾಗುತ್ತೆ, ನೀವು ನೋಡಿರ್ಬೋದು, ಸುಮ್ಮನೆ ಅಲ್ಲಿ ಗಲಾಟೆ ಒಂದು ಸೃಷ್ಟಿಯಾಗತ್ತೆ, ಇಲ್ಲ ಮನಸ್ತಾಪಗಳಾಗತ್ತೆ, ಇಲ್ಲಾಂದ್ರೆ ಆ ಕೆಲಸಗಳು ಆಗೋದಿಲ್ಲ, ಇಲ್ಲಾಂದ್ರೆ ಕೆಲಸಕ್ಕೆ ಹೋಗ್ಬೇಕಾದ್ರೆ ಏನೋ ಒಂದು ಅಡೆತಡೆಗಳು ಬರುತ್ತೆ, ಇಲ್ಲ ತುಂಬ ನಷ್ಟಗಳಾಗತ್ತೆ, ಕಷ್ಟಗಳಾಗತ್ತೆ, ನೋವಾಗುತ್ತೆ, ಏನೋ ಒಂದು ಸಮಸ್ಯೆಗಳು ಸಂಕಷ್ಟಗಳು ಬಂದೇ ಬರುತ್ತೆ. ಯಾಕೆ ಅಂತಂದ್ರೆ ನಾವು ಮೊದಲು ಮಾಡಬೇಕಾದಂಥ ಕಾರ್ಯವೇ ಶುದ್ಧಿ ಆಗಲಿಲ್ಲ. ಆದ್ದರಿಂದ ನಾವು ಎಂತಹ ಅಂಥ ಸನ್ನಿಧಿಗಳಿಗೆ ಹೋಗ್ಬೇಕಾದ್ರೆ, ಅಂಥ ವಿಚಾರಗಳಿಗೆ ಹೋಗ್ಬೇಕಾದ್ರೆ ಆದಷ್ಟು ಸಹ ಈ ಆಹಾರದ ಬಗ್ಗೆ ಒಂದು ಕಾಳಜಿಯನ್ನ ಇಟ್ಕೊಳ್ಬೇಕಾಗ್ತದೆ. ಒಂದು ಯಾವುದೇ ಒಂದು ದೇವಸ್ಥಾನಗಳಲ್ಲಿ, ನಾನು ಹೇಳುವಂಥದ್ದು ದೇವ್ರ ಮನೆಗೆ ನೀವು ಹೋಗ್ತಿರ್ತೀರಿ ಬೆಳಗ್ಗೆನೆ, ಹಗಲು ಅಷ್ಟೇ, ನಾವು ಮೊದಲು ಮಾಡಬೇಕಾಗಿರುವಂಥದ್ದು ಸ್ನಾನ, ಸಂಧ್ಯಾ ವಂದನೆ ಅಂತ ಇರುತ್ತೆ. ಸಂಧ್ಯಾ ವಂದನೆ ನೀವು ಮಾಡಲಿಕ್ಕೆ ನಮಗೆ ಬರೋದಿಲ್ಲ ಅಂದಾಗ ಅಟ್ಲೀಸ್ಟ್ ಸ್ನಾನ ಮಾಡ್ಕೊಂಡು ಬಂದಮೇಲೆ ದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ದೀಪ ಹಚ್ಚಿ ಪೂಜೆ ಮಾಡಬೇಕು. ಯಾವಾಗ ಮಾಡಬೇಕು ಅಂದರೆ ತಿಂಡಿ ತಿನ್ನೋದಕ್ಕಿಂತಲೂ ಮುಂಚಿತವಾಗಿ ನಾವು ಮಾಡ್ತೀವಿ.
ಕಾಫಿ ಕುಡೀರಿ, ನೀರು ಕುಡೀರಿ, ಹಾಲು ಕುಡೀರಿ, ಇದಕ್ಕೆ ಯಾವುದು ಭೇದಗಳಿಲ್ಲ. ಹಾಲಿನ ಮಿಶ್ರಣವಾಗಿರುವಂಥ ಪದಾರ್ಥಗಳಿಗೆ ಭೇದವಿಲ್ಲ. ಹಾಲನ್ನು ನಾವೇನು ಹೇಳ್ತೀವಿ? ಕ್ಷೀರ. ಆ ಕ್ಷೀರಕ್ಕೆ ಏನು ಹೇಳ್ತೀವಿ? ಅಮೃತಕ್ಕೆ ಸಮನಾಗಿರುವಂಥದ್ದು ಹಾಲು, ಗೋವಿನ ಹಾಲು. ಹಾಲನ್ನು ಕುಡಿಲಿಕ್ಕೆ, ಕಾಫಿ ಕುಡಿಲಿಕ್ಕೆ, ನೀರು ಕುಡಿಲಿಕ್ಕೆ ನಿಬಂಧನೆಗಳಿಲ್ಲ. ತಿಂಡಿ ತಿನ್ನೋದಕ್ಕಿಂತಲೂ ಮುಂಚಿತವಾಗಿ ಪೂಜೆ ಮಾಡುವಂಥದ್ದು ಸೂಕ್ತ. ಅಥವಾ ಏನು ಮಾಡೋದು ಗುರುಗಳೇ ಅಂತಂದಾಗ, ಉಪಹಾರವನ್ನು ಮಾಡಿದಾದ ನಂತರದಲ್ಲಿ ಒಂದು 10 ನಿಮಿಷ ಬಿಟ್ಟು ಕೈಕಾಲು ಶುದ್ಧಿಗೊಳಿಸಿ ಪೂಜೆಗಳನ್ನು ಮಾಡಬಹುದು. ಅದು ಉಪಹಾರ ಆಗತ್ತೆ. ತಿಂಡಿಯನ್ನು ನಾವು ಉಪಹಾರ ಅಂತ ಹೇಳ್ತೀವಿ, ಭೋಜನ ಊಟ ಅಂತ ಹೇಳೋದಿಲ್ಲ. ಊಟಕ್ಕಿಂತಲೂ ಮುಂಚೆ ಪೂಜೆಗಳನ್ನು ನಾವು ಮಾಡಬೇಕು. ಇದು ಮಾಡಬೇಕಾದ್ರೆ ನಾನು ಆಗಲೇ ಹೇಳ್ದಂಗೆ ದೇವ್ರ ಮನೆಗೆ ಹೋಗಿ ಸಸ್ಯಾಹಾರವಾದರೆ ಖಂಡಿತ ಸಂತೋಷ, ಮಾಂಸಾಹಾರವಾದರೆ ಹೋಗಬಾರ್ದು. ದೇವಸ್ಥಾನ ಯಾವುದೇ ಶುಭ ಕಾರ್ಯಗಳಿಗೆ ಹೋಗೋದನ್ನು ಅದನ್ನು ಸ್ವಲ್ಪ ವರ್ಜ್ಯವನ್ನು ಮಾಡಿ ಬಹಳ ಅನುಕೂಲವಾಗುತ್ತೆ ಅಂತ ಹೇಳ್ತಾ ಈ ದಿನ ಸಂಚಿಕೆಯನ್ನು ನಾನು ಮುಗಿಸ್ಕೊಡ್ತೇನೆ. ಒಳಿತಾಗಲಿ.
ಜ್ಯೋತಿರ್ಗಮಯ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡ್ತಾ ಇರಿ real Bengaluru.